ಏನದು?
Cut.
Car. ಇಷ್ಟು ದೊಡ್ಡ ಕಾರ್ ಮಾಡಿದ್ಯಾ? ಹೇಳು.
Mummy.
Thank you.
I
I love you.
love you.
Hi all my beautiful viewers, welcome back to my YouTube channel. Sorry, ನಾನು ಅಂದ್ಕೊಂಡಂಗೆ ನಾನು ಹೇಳಿವ ಡೈಲಿ ವ್ಲಾಗ್ಸ್ ಮಾಡೋದು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಷ್ಟ. ಅದು ನಮ್ಮಂಥವ್ರಿಗೆ ಆಗೋದೇ ಇಲ್ಲ. ಹೆಂಗೋ ಟ್ರೈ ಮಾಡಿದೆ, ಬಟ್ 3-4 ಡೇಸ್ ಮತ್ತೆ ನನಗೆ ಬ್ರೇಕ್ ಬಿತ್ತು. ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ, ನೋಡೋಣ. ಯಾಕೆಂತಂದರೆ ಏನೋ ಒಂದು ಆಯಿತು ಅಂತ ವ್ಲಾಗ್ಸ್ ಮಾಡೋದು ನನಗೇನೂ ಸೂಟ್ ಆಗಲ್ಲ. ಏನಾದರೂ ಒಂದು ಇನ್ಫಾರ್ಮೇಷನ್ ಅಥವಾ ಏನೋ ಒಂದು ಇಲ್ಲ ಅಂದರೆ ಹೆಂಗಪ್ಪ ವ್ಲಾಗ್ಸ್ನ ಹಾಕೋದು ಅನ್ನೋ ಥರ ಅನಿಸ್ಬಿಡುತ್ತೆ. ಬೆಳಗ್ಗೆದು ನಾವು ಚಿತ್ರಾನ್ನ ಮಾಡ್ತೀವಲ್ಲ, ಅದೇ ಥರ ಮಾಡ್ತಾಯಿದ್ದೆ ಇವತ್ತು ನಾನು. ಜಾಸ್ತಿ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಎಲ್ಲ ಹಾಕಿಬಿಟ್ಟು ಅದಕ್ಕೆ ಉಪ್ಪು ಹಾಕಿ. ಆದರೆ ನಾನು ಇವತ್ತೇನು ಮಾಡೋಣ ಅಂದ್ಕೊಂಡೆ ಅಂದರೆ, ಸ್ವಲ್ಪ ಸೋಯಾ ಬರುತ್ತಲ್ಲ, ಅದನ್ನು ಚೆನ್ನಾಗಿ ನೀರಲ್ಲಿ ತೊಳೆದ್ಬಿಟ್ಟು ನೆನೆಸಿ ಸ್ವಲ್ಪ ಬೇಯಿಸಿದ್ದೀನಿ. ಅದನ್ನು ಹಾಕಿ ಆಮೇಲೆ ನಿಂಬೆಹಣ್ಣಿನ ರಸ ಹಾಕಿ ಮೇಲೆ ಮಾಡಿದರೆ ಸೋಯಾ ಜೊತೆಗೆ ಹೆಂಗಿರುತ್ತೆ ಇವತ್ತು ರೈಸ್ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಮಕ್ಳಿಗೂ ಕೂಡ ತುಂಬ ಒಳ್ಳೇದಲ್ವಾ ಸೋಯಾ ತಿನ್ನೋದು, ಅದಕ್ಕೆ ಇರಲಿ ಅಂತ ಹೇಳಿ. ಇನ್ನು ನನ್ನ ಮಗನಿಗೆ ಇವಾಗ ಶೆಲ್ಫ್ ಕಲ್ ಮೇಲೆ ನಾನು ಹತ್ಸೋಂಗೆ ಇಲ್ಲ. ಆ ಕಡೆ ಹ್ಯಾಂಡ್ ವಾಶ್ ಮಾಡೋ ಜಾಗ ಇದೆಯಲ್ಲ, ಅಲ್ಲಿಂದ ಹತ್ಕೊಂಡು ಬಂದು ಕೂತ್ಬಿಡ್ತಾನೆ, ಎಷ್ಟು ಹೇಳಿದ್ರು ಹೋಗೋದೇ ಇಲ್ಲ. ಇನ್ನು ಚೆನ್ನಾಗಿ ನಿಂಬೆಹಣ್ಣಿನ ರಸ ಎಲ್ಲ ಹಾಕಿ ಸೋಯಾನ ಚೆನ್ನಾಗಿ ಬೇಯಿಸಿದ ಮೇಲೆ ಅನ್ನ ಮಾಡಿಟ್ಟಿದ್ನಲ್ಲ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು.
Happy birthday to
Happy birthday sweet. ಯಾರ್ದು ಬರ್ತಡೇ ಅಂತ ಹೇಳ್ಕೊಟ್ರು ನಿನ್ಗೀಗ?
ಈಗ ಬಂದದು.
ಇದು ಒಡವೆ ತಗೊಳ್ಳೋದು ಗೋಲ್ಡು ಕೊಡಿಸ್ತೀಯಾ?
ಬುಡ.
ಎಷ್ಟು ಕೊಡಿಸ್ತೀಯ ನನಗೆ?
ಆಕ ಮುನು ಫವರ್.
ಹಾಂ, ಫ್ಲವರ್ಸಾ?
ಫವರ್.
ಸೊ ನಾನು ಭೀಮಾ ಜ್ಯುವೆಲರ್ಸಲ್ಲಿ ಸ್ಕೀಮ್ ಹಾಕ್ತೀನಿ ಅಂತ ಯಾವಾಗಲೂ ಹೇಳ್ತಾ ಇದ್ದೆ ಅಲ್ವಾ? ಅವ್ರಿಗೆ ಯಾವಾಗಲೂ ಅಷ್ಟೇ, ಏನಾದರೂ ಒಂದು ಎಲ್ಲಾದರೂ ಒಂದು ಬ್ರ್ಯಾಂಚ್ ಓಪನ್ ಆಗಲಿ, ನಮ್ಮನೆ ಅಲ್ಲಿತ್ತಲ್ಲ ಅಪಾರ್ಟ್ಮೆಂಟಲ್ಲಿ, ಅಲ್ಲಿಗೂ ಹುಡಿಕೊಂಡು ಬಂದು ಕರೆಂಟ್ ಲೊಕೇಶನ್ ತೊಗೊಂಡು ನಮಗೆ ಒಂದು ಬಾಕ್ಸ್ ಸ್ವೀಟ್ ಕೊಟ್ಬಿಟ್ಟು ಇನ್ವಿಟೇಷನ್ ಕೊಟ್ಟು ಹೋಗ್ತಾಯಿದ್ರು. ಕಸ್ಟಮರ್ನ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ ಇವರು. ಅಂದರೆ ಏನೋ ಒಂಥರ ಖುಷಿ, ನಮಗೊಂದು ಪ್ರಿಫರೆನ್ಸ್ ಕೊಡ್ತಾರಲ್ಲ ಅಂತ ಹೇಳ್ಬಿಟ್ಟು. ಎಷ್ಟು ಜನ ಕೊಡ್ತಾರೋ ಗೊತ್ತಿಲ್ಲ. ಇವಾಗ ಹೊಸ್ದಾಗಿ ಏನೋ ಇನ್ನೊಂದು ಶೋರೂಮ್ ಓಪನ್ ಆಗಿದೆ ಅಂತ ಹೇಳ್ಬಿಟ್ಟು ಬಂದು ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಅದ್ರ ಜೊತೆಗೆ ಸ್ವೀಟ್ ಕೊಟ್ಬಿಟ್ಟು ಹೋಗ್ತಾರೆ. ಈ ಥರ ಸ್ವೀಟ್ ಬಾಕ್ಸ್ ನಮಗೆ ನಾಲ್ಕನೇದೋ ಏನೋ. ಲಾಸ್ಟ್ ಟೈಮ್ ಒಂದು ತೋರಿಸ್ದೆ ನಾನು ನಿಮಗೆ, ಅಲ್ಲೇನೆ
Open Open happy birthday.
ಇಲ್ಲೇ MG ರೋಡಲ್ಲ ಏನೋ ಪ್ರೀತಮ್ ಸ್ಕೂಲ್ ಹತ್ರನೇ ಒಂದು ಶೋರೂಮ್ ಓಪನ್ ಮಾಡಿ ಕೊಟ್ಟಿದ್ರು. ಓಪನ್ ಮಾಡಲಾ? ಟಡನ್ ಟಡನ್ ಟಡನ್.
Open.
ನನ್ನ ಮಗಂಗೆ ಸ್ವೀಟ್ ಅಂದರೆ ಇಷ್ಟ. ಲಾಸ್ಟ್ ಟೈಮ್ ಇದೇ ಸ್ವೀಟ್ ಕೊಟ್ಟಿದ್ರು, ಈ ಸರಿನೂ ಇದೇ ಕೊಟ್ಟಿದ್ದಾರೆ. ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ. ಹಾಂ,
Cake.
ಕೇಕಲ್ಲ, Sweet.
Huh?
ಹ್ಞೂ
ಪ್ರತಿ ಸಲನೂ ನಾನು ನೆಕ್ಸ್ಟು ನನ್ನ ಸೇವಿಂಗ್ಸ್ ಬಗ್ಗೆ ಸುಮಾರು ಜನ ಕೇಳ್ತಾ ಇದ್ರಿ, ನಾನು ಸೇವಿಂಗ್ಸ್ ಹೆಂಗೆ ಮಾಡ್ತೀನಿ, ನನ್ನ ಅಂದರೆ ಹೋಮ್ ಮೇಕರ್ ಆಗಿ ಒಬ್ಬರು ಮನೇಲಿರೋ ಹೆಣ್ಮಕ್ಳು ಯಾವ ಥರ ಸೇವಿಂಗ್ಸ್ ಮಾಡಬಹುದು ಅಂತ ಹೇಳಿ. ಅದೆಲ್ಲ ಬಂದ್ಬಿಟ್ಟು ಒಂದು ಇವತ್ತು ನಾನು ಸೇವಿಂಗ್ಸ್ ಮಾಡ್ತಾ ಇದ್ದೀನಿ ಅಂದರೆ ಇವತ್ತೇ ರಿಸಲ್ಟ್ ಬರಲ್ಲ. ಅದು ನಮಗೆ ಏನಂತ ಹೇಳಿ, ಇವಾಗ ಮಣ್ಣಲ್ಲಿ ಬೀಜ ಹಾಕ್ಬಿಟ್ಟು ಗಿಡ ಬಂದಿಲ್ಲ ಗಿಡ ಬಂದಿಲ್ಲ ಅಂತ ಅನ್ನೋದ್ಕಿಂತ ಕೆಳಗಡೆದು ಎಷ್ಟು ಸ್ಟ್ರಾಂಗಾಗಿ ಬೇರು ಊರ್ತಾ ಇದೆ ಅನ್ನೋದು ಮುಖ್ಯ. ಆಮೇಲೆ ಗಿಡ ಬೇಗ ಬಂದ್ಬಿಡುತ್ತೆ. ಹಾಗೆ ಇವತ್ತು ನಾವು ಏನು ಕೂಡಿಡ್ತಾ ಇದ್ದೀವಿ, ಇವತ್ತು ನಿಜವಾಗ್ಲೂ ಯಾರಿಗೂ ಕಾಣಿಸಲ್ಲ. ಒಂದು ದಿನ ಅದು ಕೂಡಿಟ್ಟಿರೋದೆಲ್ಲ ನಮಗೆ ವ್ಯಾಲ್ಯೂ ಬರುತ್ತಲ್ಲ, ಅವತ್ತು ಎಲ್ಲರಿಗೂ ಗೊತ್ತಾಗುತ್ತೆ ನಾವೇನು ಸೇವಿಂಗ್ಸ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ಹೇಳ್ತೀನಿ. ಈ ಸ್ಕೀಮ್ ಮುಗೀಲಿ, ನಿಮ್ಗೇನಾದ್ರೂ ಉಪಯೋಗ ಆಗುತ್ತೆ ಅನ್ಸಿದ್ರೆ ಖಂಡಿತ ನೀವು ಅದನ್ನು ಟ್ರೈ ಮಾಡಿದ್ರೆ ನೀವು ಚಿನ್ನದ ಮೇಲಾದರೂ ಇನ್ವೆಸ್ಟ್ ಮಾಡ್ಬೋದು. ಅದು ಬೆಸ್ಟ್ ವೇ ಅಂತ ನನ್ಗನ್ನಿಸ್ತು. ಹೇಳ್ತೀನಿ ನಾನು ನಿಮಗೆ ನೆಕ್ಸ್ಟ್ ಇನ್ನೇನು ಮುಗೀತಾ ಇದೆ ಅದು, ಅದೆಲ್ಲ ಮುಗಿದ್ಮೇಲೆ ಯಾವ ಥರ ಹಾಕೋದು, ಹೆಂಗಿರುತ್ತೆ, ಬೆನಿಫಿಟ್ ಏನು ಅಂತ. ನಾನು ಈಗ 2 ಸರಿ ಹಾಕಿದ ಮೇಲೆ ಸ್ವಲ್ಪ ಡೀಟೇಲಾಗಿ ನಂಗೆ ಅರ್ಥ ಆಯಿತು. ಲಾಸ್ಟ್ ಸರಿನೂ ನಾನು ಹೇಳಿದ್ದೀನಿ, ಬಟ್ ನಂಗೆ ಅವಾಗ ಅಷ್ಟು ಚೆನ್ನಾಗಿ ಅರ್ಥ ಆಗಿರಲಿಲ್ಲ. ಈಗ ನಂಗೆ ಸ್ವಲ್ಪ ನೀಟಾಗಿ ಅರ್ಥ ಆಗಿದೆ, ಹೇಳ್ತೀನಿ. ನೀವು ಯಾರಾದರೂ ಇಂಟ್ರೆಸ್ಟ್ ಇದ್ದ ಹಾಕೊಂಗಿದ್ರೆ ಹಾಕಿ. ಸ್ವೀಟ್ ಮಾತ್ರ ಇದು ಚೆನ್ನಾಗಿರುತ್ತೆ, ಒಳ್ಳೆ ಸ್ವೀಟ್ ಕೊಡ್ತಾರೆ. ಬೆಳಗ್ಗೆ ಪಟ್ ಅಂತ ಫೋನ್ ಮಾಡಿ ಬರ್ತಾ ಇದೀವಿ ಅಂತಾರೆ, ನಾವು ಏನು ಮಾಡೋಣ? ನಾನು ನಮ್ಮ ಮನೆಯವ್ರಿಗೆ ಫ್ರೆಂಡ್ ಅವರು, ನಾನು ಏನಕ್ಕೋ ಅವ್ರ ವಿಚಾರವಾಗಿ ಬರ್ತಾರೇನೋ ಅಂತ ಸುಮ್ಮನೆ ಅದೇ. ಆಮೇಲೆ ನಮ್ಮ ಮನೆಯವ್ರು ಫೋನ್ ಮಾಡಿ ಇಲ್ಲ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಬರ್ತಿದ್ದಾರೆ. ಯಾರ್ದಕ್ಕೆ ಇನ್ವಿಟೇಷನ್ನು, ಯಾರ್ದು ಮದ್ವೆನಾ ಏನು ಅಂತ ನಾನು ಕೇಳ್ತಾ ಇದ್ದೀನಿ. ಅಲ್ಲ, ರೆಗ್ಯುಲರ್ ಆಗಿ ಭೀಮಾದ ಏನಾದರೂ ಆದರೆ ಇನ್ವಿಟೇಷನ್ ಕೊಡ್ತಾರಲ್ಲ ಅದು ಅಂತ ಹೇಳಿ. ಸೊ ಹಾಕ್ಬೋದು. ಅಂದರೆ ನಾನು ಭೀಮಾದಲ್ಲಿ ಡೈರೆಕ್ಟಾಗಿ ಒಡವೆ ತೊಗೊಳಕ್ಕಿಂತ ಸ್ಕೀಮಲ್ಲಿ ಒಡವೆ ತೊಗೊಳೋದು ಬೆಸ್ಟು ಅಂತ ನನಗನ್ಸುತ್ತೆ. ಹೋಗ್ಲಿ ಪಾಪ, ಪ್ರೀತಿಯಿಂದ ಕೊಟ್ಟಿದ್ದಾರೆ ಸ್ವೀಟ್ ಆದರೂ ತಿನ್ನೋಣ. ಪ್ರೀತಮ್, ಚೆನ್ನಾಗಿದ್ದ ಸ್ವೀಟು? ನೋಡು, ನಿಮ್ಮ ಮಮ್ಮಿ ಸ್ಕೀಮ್ ಹಾಕಿರೋದಕ್ಕೆ ನಿನಗೆ ಸ್ವೀಟು. ಓಕೆ. ಈ ಸರಿ ಅಯ್ಯೋ, ಒಂದ್ಸರಿ ಓಪನ್ ಮಾಡಿದ್ರೆ ತೆಗಿಯೋಕ್ಕಾಗಲ್ಲ.
ಹಾಕ್.
ಚೆನ್ನಾಗಿದೆ ಸ್ವೀಟ್ ಮಾತ್ರ ಚೆನ್ನಾಗಿರೋದು ಕೊಡ್ತಾರೆ. ಅದು 4ನೇ ಡಬ್ಬನೋ 5ನೇ ಡಬ್ಬನೋ ನಮ್ಮ ಮನೆಗೆ ಬಂದಿರೋದು ಅಲ್ವಾ. ಆಮೇಲೆ ಈ ಬಣ್ಣ ನಮ್ಮ ಫ್ರೆಂಡ್ ಅಲ್ವಾ, ಇವರಿರೋ ಬ್ರಾಂಚ್ಗೆ ಹೋದರೆ ನಮ್ಗೊಂದು ಸ್ವಲ್ಪ ಬೆನಿಫಿಟ್ಟು, ಏನಾದರೂ ರಿಟರ್ನ್ ಗಿಫ್ಟ್ ಎಲ್ಲ ಜಾಸ್ತಿ ಕೊಡ್ತಾರೆ.
I
ಬ್ಯಾಗು, ಪರ್ಸು.
ಬ್ಯಾಗ್ಗಳು, ಮಾಸ್ಕು, ಟಿಶ್ಯೂ ಪೇಪರು ಭೀಮಾಯಿಂದ ಬರುತ್ತಲ್ಲ, ಅದನ್ನು ಸ್ವಲ್ಪ ಜಾಸ್ತಿ ನಮಗೆ ಅಂತ ಕೊಡ್ತಾರೆ. ನಮ್ಮ ಮನೆಯವ್ರ ಫ್ರೆಂಡ್ ಇವರು, ಒಂದೇ ಊರು, ಪಕ್ಕ ಪಕ್ಕ ಊರು. ಇನ್ನೂ ಬೇಕಾ? ಇನ್ನೂ ಬೇಕಾ?
No, one, two.
ಒಂದ್ ತಿನ್ಬೇಕು. ಈಗ ಊಟ ಮಾಡಿದ್ಯಾ ತಾನೇ ನೀನು? ನಾಷ್ಟ ಮಾಡ್ದೆ ತಾನೆ? ಸಾಕು, ಇನ್ನೊಂದು ಫ್ಲೇವರ್ ಒಂದು ಕೊಡ್ತೀನಿ. ರೋಸ್ದೊಂದಾಯ್ತು, ಇದು ಒಂದು. ಓಕೆ, ಇದು ಲಾಸ್ಟು. ಮತ್ತೆ ಕೇಳಬಾರ್ದು, ನಾನು ಕೊಡಲ್ಲ, ಕೇಳಬಾರ್ದು, ಹಠ ಮಾಡಬಾರ್ದು. ಡ್ಯಾಡಿಗೆ ಮಡ್ಗೋಣ.
ಹ್ಞೂ, ಡ್ಯಾಡಿಗೂ ಸ್ವೀಟ್ ಕೊಡಬೇಕಲ್ಲ, ಕೊಡಬಾರ್ದಾ ಡ್ಯಾಡಿಗೆ? ಯಾವಾಗ ಕೊಟ್ರು ಡ್ಯಾಡಿ ಬರೋ ತನಕ ಇಟ್ಟಿರೋದೇ ಇಲ್ಲ. ಈಗ ನಾನು ಎತ್ತಿಡ್ಬೇಕು ಅವ್ರಿಗೋಸ್ಕರ ಒಂದು 2 ಪೀಸು. ನಮ್ಮನೇಲಿ ಹಾಗೇನೆ, ನನ್ನ ಗಂಡನ್ನ ನೋಡೋದು ನಾನು ಒಬ್ಳೆ ಅಲ್ವಾ ಪ್ರಗತಿ?
ಏನ?
ಏನಾದರೂ ತಂದರೆ ಡ್ಯಾಡಿಗೆ ಅಂತ ಎತ್ತಿಡೋದು ನಾನು ತಾನೆ. ಇವ್ರು ಯಾರು ಅವರು ಡ್ಯಾಡಿ ಬಗ್ಗೆ ಚಿಂತೆನೇ ಮಾಡಲ್ಲ, ಖಾಲಿ ಕೇಳಿ ತಿನ್ನೋದು ಖಾಲಿ ಮಾಡೋದು. ನಾನು ಪಾಪ ಅವರು ತಿನ್ನಲಿ ಅಂತ ಹೇಳ್ಬಿಟ್ಟು 2 ಪೀಸ್ ಎತ್ತಿಟ್ಟಿರ್ತೀನಿ.
ಒಳ್ಳೆ ಪೀಸು.
ಎರಡೇ ಪೀಸ್ ಅಂದರೆ 2 ಫ್ಲೇವರ್ 2 ಪೀಸು, ಅದನ್ನು ಬಿಡಲ್ವಲ್ಲ ನಾನು ಎತ್ತಿಡ್ಲಿಲ್ಲ ಅಂದ್ರೆ ಆಮೇಲೆ ಅದಕ್ಕೆ ಎತ್ತಿಟ್ಕೊಂಬಿಡೋದು. ಇನ್ನು ನಮ್ಮ ಮನೆಯವ್ರು ಸಂಜೆನೇ ಬರೋದು, ನೋಡ್ಬೇಕು. ಅಲ್ಲಿವರೆಗೂ ಬೋರಿಂಗ್ ಅವ್ರು ಇಲ್ಲ ಅಂದರೆ. ಸ್ವಲ್ಪ ಇವತ್ತೇನು ಅಂದ್ಕೊಂಡಿದ್ದೀನಿ ಗೊತ್ತಾ, ಪ್ರಗತಿ ಹಿಂಗಂದರೆ ಪ್ರಗತಿ ಏನು ಎಂಟರ್ಟೈನ್ಮೆಂಟೇ ಮಾಡಲ್ಲ ಗೊತ್ತಾ, ಸುಮ್ಮನೆ
ಮತ್ತು ನಾನು ಏನು ಮಾಡಬೇಕು ಮಾಮಿ?
ಏನಿಲ್ಲ. ಪ್ರಗತಿ ಒಂದು ನಮ್ಮ ಮನೇಲಿ ಈ ಬಟ್ಟೆ ಶೋರೂಮಲ್ಲಿ ಒಂದು ಗೊಂಬೆ ಇರುತ್ತೆ ಗೊತ್ತಾ, ಆ ಗೊಂಬೆಗೆ ಸೀರೆ ಉಡ್ಸ್ಬಿಟ್ಟು ಆಚೆ ನಿಲ್ಸಿದ್ರೆ ಆಚೆ ನಿಂತ್ಕೊಂಡಿರುತ್ತೆ, ಒಳಗಡೆ ತಗೊಂಡೋಗಿ ಕೂರ್ಸಿದ್ರೆ ಒಳಗಡೆ. ಹಾಗೆ ಪ್ರಗತಿ ಅದು ಒಂಥರ ಗೊಂಬೆ ಥರ ನಮ್ಮ ಮನೇಲಿ, ಜೀವ ಇರೋ ಗೊಂಬೆ ಥರ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಸೋಫಾ ತುಂಬ ಗಲೀಜಾಗಿದೆ, ಈ ಹ್ಯಾಂಡ್ ರೆಸ್ಟ್ ಎಲ್ಲ ತುಂಬ ಒಂಥರ ಆಗ್ಬಿಟ್ಟೈತೆ. ಇವತ್ತು ಸೋಫಾ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ರಜಾ ಇದೆಯಲ್ಲ, ಫ್ರೀ ಇದ್ದೀನಿ, ಒನ್ ಬೈ ಒನ್ ಮಾಡ್ಕೊಂಡ್ಬಿಡೋಣ. ಮನೆಗೆ ಶಿಫ್ಟ್ ಆದಮೇಲೆ ಮಾಡೋಣ, ಗಲೀಜಾಗುತ್ತೆ ಅಂತ ಅಲ್ಲಿ ಮಾಡಿರಲಿಲ್ಲ. ಈಗ ಅದನ್ನೆಲ್ಲ ಸ್ವಲ್ಪ ಫುಲ್ಲು ಸೋಫಾ ಕ್ಲೀನ್ ಮಾಡೋ ಮಿಷಿನ್ ಇದೆ, ಇದೆಲ್ಲ ಹೋಗಿದೆ. ಅಲ್ಲಿ ಹ್ಯಾಂಡ್ ರೆಸ್ಟ್ ಹತ್ರ ಎಲ್ಲ ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟೈತೆ, ಎಲ್ಲ ಕ್ಲೀನ್ ಮಾಡ್ಕೊತೀನಿ.
ಇನ್ನು ಈ ಕರ್ಟನ್ಸ್ ಎಲ್ಲ ತೊಗೊಂಡಿದ್ದೀನಲ್ಲ, ನನಗಂತೂ ತುಂಬ ಇಷ್ಟ ಆಯಿತು. ನಿಮ್ಗೇನಾದರೂ ಬೇಕು ಅಂತಂದರೆ ಈ ಕರ್ಟನ್ ಏನಿದೆ ಕ್ರೀಮ್ ಕಲರು ವರ್ತಿದೆ, ನಿಜವಾಗ್ಲೂ ಚೆನ್ನಾಗಿ ಕಾಣಿಸುತ್ತೆ. ಇದರೊಳಗೆ ಸಿಕ್ಕಾಪಟ್ಟೆ ಕಲರ್ಸ್ ಕೂಡ ಅವೈಲಬಲ್ ಇತ್ತು. ನಾನು ನಮ್ಮ ಸೋಫಾ ಬಂದ್ಬಿಟ್ಟು ಸ್ವಲ್ಪ ಈ ಕಲರ್ ಇದ್ದಿದ್ದಕ್ಕೆ ಇದನ್ನು ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ತೊಗೊಂಡೆ. ಬೇಕಂದರೆ ನಾನು ಲಿಂಕ್ ಹಾಕ್ತೀನಿ. ಇನ್ನು ಸುಮಾರು ದಿನ ಆಯಿತು ಆ ಮನೆಯಲ್ಲಿ ಯಾವಾಗಲೂ ಕ್ಲೀನ್ ಮಾಡಿದ್ದು ಸೋಫಾನ, ಸರಿ ಕ್ಲೀನ್ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಸೋಫಾ ಕ್ಲೀನ್ ಮಾಡೋ ಮಿಷಿನ್ ಇತ್ತು. ಇದು ಒಂದು ತೊಗೊಂಡ್ರೆ ಸಾಕು, ಏನಾದರೂ ಫ್ಯಾಮಿಲಿಯಲ್ಲಿ ಒಬ್ರು ಇಟ್ಕೊಂಡ್ರೆ ಆರಾಮಾಗಿ. ಏನಂದರೆ ಸೋಫಾ ಏನು ದಿನ ಕ್ಲೀನ್ ಮಾಡೋಕ್ಕಾಗಲ್ಲ, ತಿಂಗಳ ತಿಂಗಳ ಕ್ಲೀನ್ ಮಾಡೋಕ್ಕಾಗಲ್ಲ, 6 ತಿಂಗಳಿಗೋ ವರ್ಷಕ್ಕೋ ಒಂದ್ಸರಿ ಕ್ಲೀನ್ ಮಾಡ್ತೀವಿ. ಅಂಥ ಟೈಮಲ್ಲಿ ಆರಾಮಾಗಿ ಇದನ್ನು ಕ್ಲೀನ್ ಮಾಡ್ಕೋಬೋದು. ಎಷ್ಟು ಗಲೀಜಾಗಿರುತ್ತೆ ಅಂತ ಅಂದರೆ ಅದು ಮಕ್ಕಳಿರೋ ಮನೇಲಿ ಹತ್ತೋದು ಇಳಿಯೋದು ಮಾಡ್ತಾನೆ ಇರ್ತಾರೆ. ನಾವಂತೂ ಅಂದ್ಕೊಂಡ್ವಿ ಈ ಸರಿ ಏನಾದರೂ ಸೋಫಾ ಚೇಂಜ್ ಮಾಡಿಬಿಡೋಣ, ಈ ಮನೆಗೆ ಬೇಡ ಇದು ಅಂತ. ಆಮೇಲೆ ಇನ್ನು ಮಕ್ಕಳು ಚಿಕ್ಕವರಿದ್ದಾರೆ, ಮತ್ತು ಅದನ್ನು ತಂದ್ರೂ ನಾವು ನೀಟಾಗಿ ಇದು ಮಾಡೋಕ್ಕಾಗಲ್ಲ, ಈಗ ಸದ್ಯಕ್ಕೆ ಬೇಡ ಇದೇ ಇರಲಿ ಅಂತ ಹೇಳ್ಬಿಟ್ಟು ಮತ್ತು ಇದನ್ನೇ ಕಂಟಿನ್ಯೂ ಮಾಡಿದ್ವಿ. ಇನ್ನು ತುಂಬ ದಿನನೂ ಆಗಿರಲಿಲ್ಲ, ಮತ್ತು ಸೋಫಾ ಏನು ಹಾಳಾಗಿರಲಿಲ್ಲ, ಹಾಗೆ ಇತ್ತು, ಸ್ವಲ್ಪ ಗಲೀಜಾಗಿತ್ತು ಅಷ್ಟೇ. ಯಾಕೆಂದರೆ ಪ್ರೀತಮ್ ಗೊತ್ತಲ್ಲ, ಅವ್ನು ಹುಟ್ಟಿದ ಮೇಲಿಂದ ಇದು ಸೋಫಾ ಮನೇಲೇ ಇದೆ. ಎಳೆ ಮಗು ಸುಸು ಮಾಡಿದ್ದು, ಗಲೀಜು ಮಾಡಿದ್ದು ಎಲ್ಲ ಮಾಡಿದ್ದಾನೆ. ಸೊ ಹಂಗಾಗಿ ಇರಲಿ ಇನ್ನೊಂದು ಸ್ವಲ್ಪ ದಿನ ಅವ್ನು ದೊಡ್ಡವನಾಗೋ ತನಕ ಅಂತ. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಗಲೀಜಿದೆ ಸೋಫಾದಲ್ಲಿ, ಅದನ್ನೆಲ್ಲ ನೀರು ಹಂಗೆ ಎಳ್ಕೊಳ್ತಾ ಇದೆ ಮಿಷಿನು. ಬೇಕು ಅಂತಂದರೆ ಇದನ್ನು ಲಿಂಕ್ ಹಾಕಿರ್ತೀನಿ. ಹಾಗೆ ನಿಮ್ಮ ಜೊತೆ ಒಂದು ವಿಚಾರ ಹಂಚ್ಕೊಳ್ತೀನಿ. ಅಂದರೆ ನನ್ನ ಲೈಫಲ್ಲಿ ನಾನು ಒಂದಿಷ್ಟು ರೂಲ್ಸ್ನ ಚೇಂಜ್ ಮಾಡ್ಕೊಂಡಿದ್ದೀನಿ, ಈ ಥರ ಇರಬಾರ್ದು, ಈ ಥರ ಇರಬೇಕು ಅಂತ. ಸೊ ನಿಮ್ಮ ಲೈಫಲ್ಲಿ ನೀವೇನಾದ್ರೂ ಥರ ರೂಲ್ಸ್ನ ಚೇಂಜ್ ಮಾಡಿಕೊಂಡ್ರೆ ನನಗೆ ಕಮೆಂಟ್ಸಲ್ಲಿ ಹೇಳಿ. ಸೊ ನನಗೂ ಹೆಲ್ಪ್ ಆಗುತ್ತೆ, ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ. ಎಲ್ಲರನ್ನೂ ಖುಷಿಯಾಗಿ ಇಟ್ಕೊಳ್ತೀನಿ ಅಂತ ಅಂದ್ಕೊಳ್ತೀವಲ್ಲ, ಅದಕ್ಕಿಂತ ದೊಡ್ಡ ಮೂರ್ಖತನ ಮತ್ತೊಂದಿಲ್ಲ. ಎಲ್ಲರನ್ನೂ ಖುಷಿಯಾಗಿ ಇಟ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಹಂಗೇನಾದರೂ ನಾವು ಅಂದರೆ ನಮ್ಮ ಸುತ್ತಮುತ್ತ ಇರೋರು, ನಮ್ಮ ಸಂಬಂಧ ಅಥವಾ ಏನೇ ಆಗಿರಲಿ, ಯಾರನ್ನೇ ಆಗಿರಲಿ, ನಾವು ಒಂದೇ ಫೀಲಿಂಗ್ನ ಕೊಡೋಕ್ಕಾಗಲ್ಲ ಅವ್ರಿಗೆ. ಅಂದರೆ ಖುಷಿಯಾಗಿ ಇಟ್ಕೊಳ್ತೀನಿ, ಎಲ್ಲರಿಗೂ ಒಳ್ಳೆಯವಳಾಗ್ತೀನಿ ಅಥವಾ ಎಲ್ಲನೂ ನಾನು ಹಿಂಗೆ ಮಾಡ್ತೀನಿ ಅನ್ನೋದು ಸುಳ್ಳು. ಯಾಕೆ ಅಂತ ಅಂದರೆ ಇವಾಗ ಒಂದು ಕಪ್ಪೆ ತೊಗೊಂಬಂದ್ಬಿಟ್ಟು ಎಲ್ಲ ಕಪ್ಪೆನೂ ತಕ್ಕಡಿಲಿ ಹಾಕಿ ತೂಗೋ ಥರ ಈ ಸಂಬಂಧಗಳನ್ನ ಎಲ್ಲ ಒಂದೇ ಥರ ಇಟ್ಕೊಳ್ಳೋದು ಅಂತಂದರೆ ಒಂದು ಕಪ್ಪೆ ತೊಗೊಂಡು ಬಂದುಬಿಟ್ರೆ ಇನ್ನೊಂದು ಕಪ್ಪೆ ಹಾರ್ಕೊಂಡು ಹೋಗ್ತಾ ಇರುತ್ತೆ. ಹಾಗಾಗಿ ಆ ಒಂದು ವ್ಯರ್ಥ ಪ್ರಯತ್ನ ಬಿಟ್ಬಿಟ್ಟು ನಮ್ಮ ಪಾಡಿಗೆ ನಾವಿರೋದು ತುಂಬಾ ಬೆಸ್ಟ್ ಅಂತ ನಂಗೆ ಅನಿಸುತ್ತೆ. ಮತ್ತು ಚಿಕ್ಕ ವಯಸ್ಸಿಂದ ನಮಗೆ ನಮ್ಮಪ್ಪ ಹೇಳ್ಕೊಟ್ಟಿದ್ದದು ಒಳ್ಳೇದೋ ಕೆಟ್ಟದೋ, ನಮಗೆ ಒಳ್ಳೇದಾಗ್ತಾ ಇದೆಯೋ ಅದ್ರ ಬಗ್ಗೆ ನಾನು ಹೇಳೋದಿಲ್ಲ. ಅತಿಯಾದ ರೆಸ್ಪೆಕ್ಟ್, ಎಲ್ಲರಿಗೂ ಅತಿಯಾದ ಮರ್ಯಾದೆ ಕೊಡೋದನ್ನು ಹೇಳ್ಕೊಟ್ಬಿಟ್ರು. ಅವಾಗಿಂದನೂ ಅಷ್ಟೇ. ಈಗ ನೋಡಿ, ನಮ್ಮ ಅಕ್ಕನೇ ಆಗಲಿ, ನಾವು ಯಾವತ್ತೂ ಈ ಕವಚನದಲ್ಲಿ ಮಾತಾಡ್ಸಿರೋ ದಿನಾನೇ ಇಲ್ಲ. ನನ್ನ ತಮ್ಮನೇ ಆಗಲಿ, ನನ್ನ ತಮ್ಮನ್ನ ಸ್ವಲ್ಪ ಮಾತಾಡ್ಸ್ತೀವಿ, ಮೊದಲಿರಲಿಲ್ಲ, ಇವಾಗ ಈಗ ಅವ್ನು ಚಿಕ್ಕವನು ಅಂತ ಹೇಳಿ ಆ ಥರ ಬೆಳೆಸ್ಬಿಟ್ಟು ಕೊನೆಗೆ ಏನಾಯಿತು ಅಂತಂದರೆ, ಯಾರೇ ಆಗಿರಲಿ, ಅವ್ರು ನಮಗಿಂತ ದೊಡ್ಡವರು ಚಿಕ್ಕವರು ಗೊತ್ತಿಲ್ಲ, ಅತಿಯಾದ ಮರ್ಯಾದೆ ಕೊಡೋಕೆ ಹೋಗಿ ನಮ್ಮ ಮರ್ಯಾದೆ ನಾವು ಕಳ್ಕೊಂಡ್ಬಿಟ್ವಿ ಅಂತ ಅನ್ಸುತ್ತೆ. ಎದುರಿಸೋ ಫೇಸ್ ಮಾಡೋ ಮುಖಗಳು ಇಲ್ಲ ಅಂತ. ಅಂದರೆ ಈಗ ನಮಗಿಂತ ದೊಡ್ಡವರು ಅಂತಂದರೆ ಅವ್ರನ್ನ ಸ್ವಲ್ಪ ಎದುರುಗಡೆ ನಿಂತು ಮಾತಾಡ್ತಾ ಇರಲಿಲ್ಲ, ಸ್ವಲ್ಪ ಸೈಡಲ್ಲಿ ನಿಂತು ಸಾಫ್ಟ್ ವಾಯ್ಸಲ್ಲಿ ಈ ಥರ ಎಲ್ಲ ಅಭ್ಯಾಸ ಆಗ್ಬಿಟ್ಟಿತ್ತು. ಆಮೇಲೆ ಏನಾಗತ್ತೆ ಗೊತ್ತಾ, ಅದು ನೆಕ್ಸ್ಟ್ ಅವ್ರು ತಪ್ಪು ಮಾಡ್ತಾ ಇದ್ದಾರೆ ಅಂತಾಗ್ಲೂ ನೀನು ತಪ್ಪು ಮಾಡ್ತಾ ಇದೆಯಾ, ಇದು ಸರಿಯಲ್ಲ ಅಂತ ಹೇಳೋ ಅಷ್ಟು ಧೈರ್ಯನೂ ಇಲ್ದಂಗೆ ಆಗ್ಬಿಡುತ್ತೆ. ಹಾಗಾಗಿ ಅತಿಯಾದ ಮರ್ಯಾದೆ ಕೊಡೋದು ತಪ್ಪು ಅಂತ ಈಗೀಗ ನನಗೆ ಅನಿಸುತ್ತೆ. ಸರಿನೋ ಸ್ವಲ್ಪ ಗೊತ್ತಿಲ್ಲ. ತಪ್ಪು ಅಂದಾಗ ತಪ್ಪು ಅಂತ ಮುಖ ಕೊಡ್ದಂಗೆ ಹೇಳೋದಾದ್ರೂ ಧೈರ್ಯ ಇರಬೇಕು. ನಾವು ದೊಡ್ಡೋರು ದೊಡ್ಡೋರು ಅದೆಲ್ಲ ತುಂಬ ಒಳ್ಳೇದಲ್ಲ. ಸೊ ಅದು ಒಂದು ನನಗೆ ಚೇಂಜ್ ಮಾಡ್ಕೋಬೇಕು ಅಂತ ಅನ್ನಿಸ್ತು ನಮ್ಮ ಮನೇಲಿ ಹೇಳ್ಕೊಟ್ಟಿದ್ದಕ್ಕೆ. ನಮ್ಮಮ್ಮಂಗೆ ಈಗಲೂ ಹೇಳ್ತಾ ಇರ್ತೀವಿ, ಯಾಕಮ್ಮ ನಮ್ಮನ್ನು ಇಷ್ಟು ಸಾಫ್ಟು ಮಾಡಿಬಿಟ್ರಿ, ಅಥವಾ ಯಾರ ಮುಂದೆನೂ ಜೋರಾಗಿ ಮಾತಾಡೋಕ್ಕಾಗಲ್ಲ, ಜಗಳ ಮಾಡೋಕ್ಕಾಗಲ್ಲ, ಯಾಕೆ ಈ ಥರ ಬೆಳೆಸಿದ್ರಿ ಅಂತ ಇವಾಗ ನಮ್ಮಮ್ಮಂಗೆ ಕೇಳ್ತೀನಿ. ಇನ್ನು ಕೆಲವೊಂದ್ಸರಿ ಏನಂತ ಅಂದಾಗ, ಅವ್ರು ಎಷ್ಟೇ ನಮ್ಮ ಪರ್ಸ್ನಲ್ ವ್ಯಕ್ತಿ ಆಗಿದ್ರು, ನಮ್ಗೆ ಹತ್ರದ ವ್ಯಕ್ತಿ ಆಗಿದ್ರು, ಅವ್ರ ಪರ್ಸ್ನಲ್ ವಿಚಾರಗಳಲ್ಲಿ ಜಾಸ್ತಿ ಮಾತಾಡೋಕೆ ಹೋಗಬಾರ್ದು ಅಂತ. ಯಾಕೆ ಅಂತಂದರೆ ಅಲ್ಲಿವರೆಗೂ ಚೆನ್ನಾಗಿರೋರು ಅವ್ರು ಏನೋ ಒಂದು ವಿಚಾರ ತಪ್ಪು ನಡೀತು, ಇದು ಸರಿ ಇದು ತಪ್ಪಲ್ವಾ ಅಂತ ಕೇಳಿದರೆ ಅಲ್ಲಿವರೆಗೂ ಚೆನ್ನಾಗಿರೋ ವ್ಯಕ್ತಿಗಳು ಸಡನ್ನಾಗಿ ನಮಗೆ ವಿಲನ್ ಆಗಿಬಿಡ್ತಾರೆ. ಹಾಗಾಗಿ ಬೇಕಾಗಿಲ್ಲ ಅಂತ ನನ್ಗನ್ನಿಸ್ತು. ನಾನೇನು ಅಂದ್ಕೊಂಡೆ, ಅಟ್ಲೀಸ್ಟ್ ಮಾತಾಡಿದ್ರೆ ಅವರಲ್ಲಿ ಏನೋ ಒಂದು ಈಗ ಅವ್ರನ್ನ ಕೆಳಗೆ ಹಾಕ್ತಿರ್ತಾರೆ, ಯಾರೋ ಒಬ್ರು ಸಪೋರ್ಟಿಗಿದ್ದಾರೆ ಅಂತ ಅಂದರೆ ಅಟ್ಲೀಸ್ಟ್ ಅವ್ರಿಗೊಂದು ಏನೋ ಒಂದು ರೆಸ್ಪೆಕ್ಟ್ ಸಿಗುತ್ತೆ, ಆ ಥರದ್ದೆಲ್ಲ ಯೋಚನೆ ಇತ್ತು. ಬಟ್ ಅದಿರಬೇಕು, ಆದರೆ ಅತಿ ಆಗಬಾರ್ದು ಬೇರೆಯವರ ಇದರಲ್ಲಿ ಅಂತ ನಾನು ಹೇಳ್ತೀನಿ. ಅಂದರೆ ನಮ್ಮ ಸಂಸಾರದಲ್ಲಿ ಓಕೆ, ಬೇರೆಯವ್ರ ಸಂಸಾರಕ್ಕೆ ಹೋಗಿ ಅದನ್ನು ಅತಿಯಾಗಿ ಮಾಡಬಾರ್ದು ಅಂತ ನಾನು ಅಂದ್ಕೊಂಡಿದ್ದೀನಿ. ಮೂರನೇ ವಿಚಾರಕ್ಕೆ ಮೂಗು ತೋರಿಸ್ಕೊಂಡು ಯಾಕೆ ಬರ್ತೀಯಾ ಅಂತಾರಲ್ಲ, ಅದು ಜಾಸ್ತಿ ಆಗಬಾರ್ದು. ಅದು ಎಷ್ಟೇ ನಮ್ಮವರಾಗಿದ್ರು ಸ್ವಲ್ಪ ಅವಾಯ್ಡ್ ಮಾಡಬೇಕು ಅಂತ. ಹೀಗೆ ಎಷ್ಟೋ ವಿಚಾರಗಳಿದ್ದಾವೆ ಲೈಫಲ್ಲಿ, ನಿಮಗೂ ಆಗಿರುತ್ತೆ ಅಂತ ಎಕ್ಸ್ಪೀರಿಯೆನ್ಸು. ನಾನು ಅಂದ್ಕೊಂಡಿದ್ದೆ ಒಂದು ಇದು ಹಿಂಗಿರಬಾರ್ದು ಅಂತ, ಅದೇನು ಅಂತ ಇದ್ದರೆ ನನಗೆ ಕಮೆಂಟಲ್ಲಿ ಹೇಳಿ.
Hi.
ಏನಪ್ಪ?
I French.
Hi friends ಅಂದ ಯಾರಿಗೆ?
ಇಲ್ಲ. I French.
ಏನು ಬೇಕು?
Blue tick.
ಅದು ಬರಿಬೇಕಾ? ಇದು Absent ಆಗಿದ್ದಲ್ಲ ಅವತ್ತಿಂದು, ತುಂಬ ಹಳೇದಿದ್ದು, ಇದನ್ನು ಬರೀತೀಯಾ?
Tick.
ಓಕೆ, ಬರ್ಕೊಡ್ತೀನಿ, ಬರೀತೀಯಾ? ಕೊಡು, ಬರ್ಕೊಡ್ತೀನಿ.
Cuckoo.
Thank you.
Mummy bye.
ಹಾಂ,
ನೀನು ಬದ.
ನೀನು ಬರೀತೀಯಾ? ಮಮ್ಮಿ ಬರೀತಾರೆ, ನೀನು ಬರೀತೀಯಾ?
ಇಲ್ಲಿ ವಾಂಗು ಬದ ಮಮ್ಮಿ.
ಮಮ್ಮಿ ರಾಂಗ್ ಬರ್ದವ್ರಾ? ಪ್ರೀತಮ್, ಏನು ಎಲ್ಲ ಹೋಮ್ವರ್ಕ್ ಇಷ್ಟು ಬೇಗ ಬೇಗ ಫಿನಿಶ್ ಮಾಡಿಬಿಟ್ಟೆ?
ಇಲ್ಲ.
ಟೀಚರ್ ಹಾಂ
ಅದು ಅದು ಮಮ್ಮಿನ.
ಟೀಚರು ನಿನ್ನನ್ನು ಏನಂತ ಕರೀತಾರೆ?
Mom.
ಹ್ಞೂ
Fix mom.
Ma'am finish ma'am ಅಂತ ಹೇಳ್ತೀಯಾ? ಆಮೇಲೆ ಮ್ಯಾಮ್ ಏನು ಮಾಡ್ತಾರೆ? ಸ್ಟಾರ್ ಕೊಡ್ತಾರಾ ನಿನಗೆ?
Mom.
ಕೈ ಮೇಲೆ ಇವತ್ತು ಕೊಟ್ಟಿದ್ದಾರಲ್ವ, ಎಲ್ಲ ತೋರಿಸು.
ಕೈ ಹಿಡು.
ಇವತ್ತು ಒಂದು ಕೊಟ್ಟಿದ್ದಾರೆ. ಹಾಂ, ಪ್ರೀತಮ್ ಗುಡ್ ಬಾಯ್. ಹಾಂ ಹಾಂ, ಕಾಣಿಸ್ತು, ನೋಡಿದೆ. ಹಾಂ, ಇಲ್ಲಿದೆ ಸ್ಟಾರು. ವೆರಿ ಗುಡ್. ತಾ ಫಿನಿಶ್ ಮಾಡೋಕು.
ಇಲ್ಲ ಇಲ್ಲ ತಾಳ.
ಅಲ್ಲಿ ಕುತ್ಕೊಂಬರೀತೀಯಾ?
ಓಕೆ.
ಓಕೆ. ಎರಡು ಪೇಜ್ ಹೋಮ್ವರ್ಕ್ ಕೊಟ್ಟಿದ್ರು, ಮ್ಯಾಥ್ಸು ಮತ್ತು ಇಂಗ್ಲೀಷು ಫಿನಿಶ್ ಮಾಡ್ದ. ಹಿಂದಿ ಬುಕ್ಕು ಸಬ್ಮಿಟ್ ಮಾಡೋಕೆ ಹೇಳಿರ್ತಾರೆ, ನೆನ್ನೆ ಹೋಮ್ವರ್ಕ್ ಕೊಟ್ಟಿದ್ರಾ, ಇವನಿಗೆ ಅರ್ಥ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಸಬ್ಮಿಟ್ ಮಾಡಲ್ಲ, ವಾಪಸ್ ಮನೆಗೆ ತಂದಿದ್ದಾನೆ. ಅದನ್ನ ನಾಳೆ ಯಾವಾಗ ಕರೆಕ್ಷನ್ ಮಾಡ್ತಾರೆ? ಹೋಮ್ವರ್ಕ್ ಮಾಡ್ತೀಯಾ? ಅಬ್ಬಾ, ಅದೇನು ಇಂಟ್ರೆಸ್ಟು. ಮುಂದೆನೂ ಲೈಫ್ ಟೈಮ್ ಹಿಂಗೆ ಎಜುಕೇಷನಲ್ಲಿ ಇಂಟ್ರೆಸ್ಟ್ ಇದ್ದರೆ ತುಂಬ ಒಳ್ಳೆಯದು. You circle ಅದು. ಇದು ಸ್ಕೂಲ್ ಸ್ಟಾರ್ಟಿಂಗಲ್ಲಿ ಒಂದ್ಸರಿ ಆಬ್ಸೆಂಟ್ ಆಗಿ ಬರ್ದಿರ್ಲಿಲ್ವೇನೋ, ಅದು ಬಾಕಿ ಇತ್ತು, ಅದನ್ನು ಹುಡುಕೊಂಡು ತೊಗೊಂಡು ಬಂದಿದ್ದಾನೆ. ಮಮ್ಮಿ ನೋಡಿದ್ದು ಫಿನಿಶ್ ಮಾಡಿಲ್ಲ, ಬರ್ಕೊಡು ಅಂತ. ಅವ್ನು ಬರೀತಾ ಇರ್ತಾನೆ. ಸ್ವಲ್ಪ ಅಡುಗೆ ಮನೇಲಿ ಕೆಲಸ ಇದೆ, ಮಾಡಬೇಕು. ಫಿನಿಶ್. ಎಷ್ಟು ಫಾಸ್ಟಾಗಿ ಬರೀತೀಯ ಮಗನೇ ನೀನು.
ಇಲ್ಲ.
Very good, very good, super. Close ಮಾಡೆಲ್ಲ, ಬ್ಯಾಗಲ್ಲಿ ಎತ್ತಿಡು, ಫಿನಿಶ್ ಆಯ್ತೆಲ್ಲ. ಇವಾಗ ತೊಗೊಂಬಂದು ಸ್ಟಾರ್ ಹಾಕು ಅಂತ ನನಗೆ.
ನಾನು ಕೊಡಂಗಿಲ್ಲ ಸ್ಟಾರು, ಮ್ಯಾಮ್ ಕೊಡ್ತಾರೆ. ಹ್ಞೂ ಸರಿ, ಬ್ಯಾಗಲ್ಲಿ ಎತ್ತಿಡ್ತೀಯಾ? ಬಿಸಾಕ್ಬಾರ್ದು ಮಗನೆ, ಬಾಕ್ಸಲ್ಲಿ ಹಾಕಿಡ್ಬೇಕು. ಹ್ಞೂ ಎಲ್ಲ ಎಲ್ಲ ಕ್ಲೋಸ್ ಮಾಡಿ ಎತ್ತಿಡು, ಬ್ಯಾಗಲ್ಲಿ ಇಟ್ಬಿಡು, ಇಲ್ಲಾಂದ್ರೆ ನಾಳೆ ಮಿಸ್ ಆಗುತ್ತೆ ಸ್ಕೂಲಿಗೆ ತೊಗೊಂಡೋಗ್ಬೇಕಾದ್ರೆ. ಯಪ್ಪ, ನನ್ನ ಮಗ ಟೇಬಲ್ ಮೇಲೆ ಅದು ಎಷ್ಟು ಸರಿ ಜಂಪ್ ಮಾಡಿದ್ದಾನೋ ಗೊತ್ತಿಲ್ಲ, ಅದಿನ್ನೂ ಬಾಳಿಕೆ ಬಂದಿದೆ, ತುಂಬ ಸ್ಟ್ರಾಂಗ್ ಆಗಿದೆ ಮಾತ್ರ ಅದು ಸ್ಟಡಿ ಟೇಬಲ್ಲು. ದಿನ ಅದ್ರ ಮೇಲೆ ಜಂಪ್ ಮಾಡೋದು, ಅದ್ರ ಮೇಲೆ ಡ್ಯಾನ್ಸ್ ಮಾಡೋದು ಎಲ್ಲ ಮಾಡ್ತಾನೆ. ಹಾಂ ನೋಡಿ, ಛೀ, ಸ್ಟಾರ್ ಹೋಯ್ತಾ? ಸ್ಟಾರ್ ಹೋಗಂಗೆ ಉಜ್ತಾ ಇದೆಯಾ? ಏನಾಗಿತ್ತು ಕೈ ಈಗ? ಗಲೀಜಾಗಿತ್ತಾ? ಟೋಪಿ ಹಾಕೊಂಬಿಟ್ಟಿದ್ಯಾ? ಎಲ್ಲಿ ಸಿಕ್ತು? ಅದ್ರೊಳಗೆ ಸಿಕ್ತಾ? ಹ್ಞೂ, ಎಲ್ಲ ಆ್ಯಕ್ಷನ್ನೇ ಮಾಡು, ಬಾಯಿ ಬಿಟ್ಟು ಮಾತಾಡಲ್ವಾ? ಉಜ್ಜು ಉಜ್ಜು ಉಜ್ಜು, ಚೆನ್ನಾಗಿ ಉಜ್ಜು, ಸ್ಟಾರ್ ಎಲ್ಲ ಹೋಗಂಗೆ ಉಜ್ಜು. ನಾಳೆ ಮತ್ತೆ ಹಾಕ್ಸ್ಕೊಂಬ.
ಹಿಂದಿನ ದಿನ ವ್ಲಾಗ್ ಏನೋ ಮಾಡಿಬಿಟ್ಟೆ. ಮಾಡಾದ್ಮೇಲೆ ಮತ್ತೆ ಸಂಜೆ ಸೋಫಾ ಎಲ್ಲ ಕ್ಲೀನ್ ಆಯಿತು, ಅಲ್ಲಿಗೆ ವ್ಲಾಗ್ ಸ್ಟಾಪ್ ಆಯಿತು. ಏನು ಮಾಡ್ಬೇಕಂತಾನೆ ಗೊತ್ತಾಗಲಿಲ್ಲ. ನಮ್ಮ ಮನೆಯವರು ಇರಲಿಲ್ಲ, ಊರಿಗೆ ಹೋಗ್ಬಿಟ್ಟಿದ್ರು. ಸರಿ ಅವ್ರು ಬಂದ್ಮೇಲೆ ಮಾಡೋಣ ಅಂತ ಸುಮ್ಮನಾಗ್ಬಿಟ್ಟೆ.
ನೋಡಿ ಎಷ್ಟು ನೀರು ತೊಟ್ಟಿಕ್ಸ್ತಾ ಇದೆಯಾ ಅಂತ. ತಗೋ. ಏನಿದು? ಏನಿದು?
ಬುಯ್.
ಹ್ಞೂ, ಕಡಲೆಪುರಿ, ಕಡಲೆ ಬೀಜ,
ಕೈ ಬುಯ್. ಕೈ ಬಿಡ.
ಕಡಲೆ ಪುಳಿ ಅಲ್ಲ, ಕಡಲೆ ಬೀಜ. ಅದು ಸ್ವಲ್ಪ ಒಣಗಿದೆ ಚೆನ್ನಾಗೆ, ಹೆಂಚಿನ ಮೇಲೆ ಅಲ್ಲ ಬಾಣಲಿಲಿ ಹುರಿದ್ಬಿಟ್ರೆ ತಿನ್ನೋದಕ್ಕೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಒಣಗಿದೆ, ಸ್ವಲ್ಪ ಹಸಿ ಸ್ವಲ್ಪ ಒಣಗಿದೆ ಆ ಥರ. ಮೆಣ್ಸಿನ್ಕಾಯಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಎಷ್ಟು ದಪ್ಪ ದಪ್ಪ ಮೆಣ್ಸಿನ್ಕಾಯಿ ಇದೆ. ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪು ತಂದಿದ್ದಾರೆ. ಇದು ನಾಟಿ ಸೊಪ್ಪು, ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ. ಹಬ್ಬಾ, ಏನು ಸ್ಮೆಲ್ಲು ಗೊತ್ತಾ ಇದು ನಾಟಿ ಕೊತ್ತಂಬರಿ ಸೊಪ್ಪು. ಸ್ಮೆಲ್ ನೋಡು, ಸ್ಮೆಲ್ ನೋಡ್ದಾ? ಕಡಲೆ ಬೀಜ ಹುರ್ಕೊಡ್ತೀನಿ ಇರು.
ನಾನು ಹೇಳಿದ್ನಲ್ಲ, ನಮ್ಮ ಮನೆಯಲ್ಲಿ ನಾನೊಬ್ಬಳೇ ಮಾತಾಡೋದು, ನನ್ನ ಮಗ ಒಬ್ಬ. ಅದು ಬಿಟ್ಟರೆ ನಮ್ಮ ಮನೆಯವರು ನನ್ನ ಮಗಳು ತುಂಬ ಸೈಲೆಂಟು, ಮಾತೇ ಆಡೋದಿಲ್ಲ. ಸೊ ಹಾಗಾಗಿ ನನಗೆ ಸ್ವಲ್ಪ ಅಟ್ಲೀಸ್ಟ್ ನಮ್ಮ ಮನೆಯವರು ಇದ್ದರೆ ಏನಾದರೂ ಮಾತಾಡ್ತಾ ಇರ್ತಾರೆ. ನನ್ನ ಮಗಳು ಗೊತ್ತಲ್ಲ, ಸ್ವಲ್ಪ ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ಸೈಲೆಂಟ್ ಆಗಿಬಿಡ್ತಾರೆ. ಹಾಗಾಗಿ ಅಷ್ಟು ಮಾತಾಡೋದಿಲ್ಲ. ಅವ್ರದ್ದು ಆಯಿತು, ಅವ್ರ ಕೆಲಸ ಆಯಿತು, ಅವ್ರ ಸ್ಕೂಲು, ಫ್ರೆಂಡು ಅಂತ. ಇನ್ನು ಕಡಲೆಕಾಯಿ ತೊಗೊಂಬಂದಿದ್ರು ಊರಿಂದ. ಲಾಸ್ಟ್ ಟೈಮ್ ಏನಂದ್ರು ಅಂದರೆ, ಹಸಿರು ಮೆಣಸಿನ್ಕಾಯಿ ಗಿಡ ಹಾಕ್ತೀನಿ ಊರಲ್ಲಿ ಅಂತ. ನಾನು ಯಾಕೆ ಸುಮ್ಮನೆ ಅಲ್ಲಿ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದೆ. ಹಾಕಿದ್ರಲ್ಲ, ಅದರದ್ದೇ ಹಸಿರು ಮೆಣಸಿನ್ಕಾಯಿ ಬಂದಿರೋದು. ನಾನೀಗ ಫುಲ್ಲು ಹಣ್ಣಾಗಕ್ಕೆ ಬಿಟ್ಬಿಡಿ, ಕೆಂಪಗಾದರೆ ಬೇಕಾದ್ರೆ ಒಣಗಿಸ್ಕೊಂಡು ಒಣಮೆಣ್ಸಿನ್ಕಾಯಿ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೆ. ಎಷ್ಟು ದಪ್ಪ ದಪ್ಪ ಬಂದಿದೆ ನೋಡಿ ಮೆಣಸಿನ್ಕಾಯಿ. ಇನ್ನು ಕಡಲೆಕಾಯಿ ಕೊಟ್ಟಿದ್ರಲ್ಲ, ಅದನ್ನ ಹುರಿದು ಮಕ್ಕಳೆಲ್ಲ ತಿಂದು ಮಿಕ್ಕಿರೋದನ್ನ ಇದಕ್ಕೆ ಹಾಕಿ ಎತ್ತಿಡ್ತಾ ಇದ್ದೀನಿ.
ಇದನ್ನೇನು ನೀನು ಸ್ನಾನ ಮಾಡೋ ರೂಮ್ ಅನ್ಕೊಂಡಿದ್ಯಾ?
ನಮ್ಮ ಮಗಂದು ಇನ್ನೊಂದು ಕತೆ ಶುರು ಆಯಿತು.
ಏನ್ ಅನ್ಕೊಂಡಿದ್ಯಾ? ಯಾಕೆ ಮಕ್ಕಕ್ಕೆಲ್ಲ ಹಚ್ಕೊಂಡಿರೋದು ನೀನು ಹ್ಯಾಂಡ್ ವಾಶ್ನ?
ಪ್ರೀತಮ್ ಯಾಕೆ ಏನ್ ಯಾಕಿಲ್ಲ ನೋಡಿ, ಏನೇನ್ ಮಾಡ್ಕೊಂತೀಯ ಅಂತ ನೀನು.
ಯಾಕಲ್ಲ?
ಇಲ್ಲಿ ಬರ್ಬೇಡ ನೀನು ಇನ್ನೊಂದ್ಸರಿ, ನೀನು ಇಲ್ಲಿ ಹ್ಯಾಂಡ್ ವಾಶ್ ಮಾಡಕ್ಕೆ ನೀನು ಬ್ಯಾಡ್ ಬಾಯ್ ಆಗ್ತಾ ಇದೆಯಾ?
ನಾನು ಮತ್ತೆ
ಪ್ರೀತಾ ಬೇಡ, ಬಾ ಇಲ್ಲಿ ಕೆಳಗಡೆ ಇಳಿ. ಸರಿ ಇಳಿ ಕೆಳಗಡೆ. ಚಿನ್ನು ಇಳಿ ಕೆಳಗಡೆ ಇಳಿ. ನಿನ್ ಮೂತಿ ತೋರ್ಸು.
ಬೀಳಲ್ಲ ಬೀಳಲ್ಲ ಇಲ್ಲ ಬೀಳಲ್ಲ.
ಹಾ ಹೇಳಲ್ಲ ಬೀಳಲ್ಲ ಎಲ್ಲ ಗೊತ್ತು, ಬಾ ಇಲ್ಲಿಗೆ ಈ ಕಡೆ.
ಏನಾಗುತ್ತೆ ಅಂತ ಗೊತ್ತಿಲ್ಲಪ್ಪ, ಮನೆಯಲ್ಲಿ ನನ್ನ ಮಗ ಸುಮ್ಮನೆ ಇರೋದಿಲ್ಲ. ನನ್ನ ಮಗ ಅಂತಲ್ಲ, ಈ ವಯಸ್ಸಿನ ಮಕ್ಳಿಗೆ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋದೆಲ್ಲ ಜಾಸ್ತಿ ಅಲ್ವಾ, ಮಾಡ್ತಾ ಇರ್ತಾನೆ. ಇನ್ನು ಹಾಗಲಕಾಯಿನ ನನ್ನ ಮಕ್ಳಿಗೆ ಹೆಂಗೆ ತಿನ್ನಿಸ್ತೀನಿ ಅಂತಂದರೆ, ಹಾಗಲಕಾಯಿನ ಚೆನ್ನಾಗಿ ಮೇಲ್ಗಡೆ ಸಿಪ್ಪೆ ಎಲ್ಲ ಎರೆದ್ಬಿಟ್ಟು ಸಣ್ಣ ಸ್ಲೈಸಾಗಿ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಎಕ್ಸ್ಟ್ರಾ ನೀರಿರೋದನ್ನೆಲ್ಲ ಹಿಂಡಿ ತೆಗೆದ್ಬಿಟ್ಟು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಆ ಸ್ಲೈಸಾಗಿ ಕಟ್ ಮಾಡಿದ್ನಲ್ಲ, ಬೀಜ ಏನು ತೆಗಿಯೋಕೆ ಹೋಗಿಲ್ಲ, ಚೆನ್ನಾಗಿ ಫ್ರೈ ಮಾಡಬೇಕು. ಹೆಂಗೆ ಅಂತಂದರೆ ಆಲ್ಮೋಸ್ಟ್ ಕ್ರಿಸ್ಪಿ ಆಗಬೇಕದು, ಆ ಥರ ಚೆನ್ನಾಗಿ ಫ್ರೈ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಅದೇ ಎಣ್ಣೆಗೆ 2 ಸ್ಪೂನ್ ಕಡಲೆ ಬೇಳೆ, 2 ಸ್ಪೂನು ಉದ್ದಿನ ಕಾಳು ಹಾಕಿ ಫ್ರೈ ಆದಮೇಲೆ 1 ಸ್ಪೂನ್ ಧನಿಯಾ, 1 ಸ್ಪೂನ್ ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದನ್ನ ಸೈಡಲ್ಲಿ ಇಟ್ಬಿಟ್ಟು ಅದೇ ಎಣ್ಣೆಗೆ ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಹುರಿದಿದ್ದೀನಿ. ಅದ್ರೊಳಗೆ ಅರ್ಧ ಕರ್ಬೇವಿನ ಸೊಪ್ಪನ್ನ ಪೌಡರ್ ಮಾಡೋಕೆ ಹಾಕ್ಕೊಳ್ತೀನಿ. ಇನ್ನು ಮಿಕ್ಸಿ ಜಾರ್ಗೆ ಹುರಿದಿರೋ ಕಾಳಿತ್ತಲ್ಲ, ಕಡಲೆಕಾಳು, ಉದ್ದಿನಬೇಳೆ ಮತ್ತು ಧನಿಯಾ, ಜೀರಿಗೆ, ಅದನ್ನು ಫಸ್ಟ್ ಪೌಡರ್ ಮಾಡ್ಕೊಂಡ್ಬಿಡ್ತೀನಿ. ಅದಕ್ಕೇ ಈ ನಾನು ಫ್ರೈ ಮಾಡಿಟ್ಟಿದ್ನಲ್ಲ ಹಾಗಲಕಾಯಿ, ಅದನ್ನು ಹಾಕ್ಕೊಂಡು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ತೀನಿ. ನಿಮಗೆ ಇದು ಒಂಥರ ಚಟ್ನಿ ಪುಡಿ ಥರನೇ ಹುಣಸೆಹಣ್ಣು ಹೆಂಗೆ ಹುಳಿ ಬೇಕೋ ಹಂಗೆ ಹಾಕ್ಕೊಳ್ಳಿ. ಸ್ವಲ್ಪ ಇದು ಹಾಕ್ಕೊಂಡಿದ್ದೀನಿ ಬೆಳ್ಳುಳ್ಳಿ, ಖಾರಕ್ಕೆ ಬೇಕಾಗಿರೋಷ್ಟು ಖಾರದ ಪುಡಿ, ನಾನು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಉಪ್ಪು ಮತ್ತು ಕರಿಬೇವು ಇಷ್ಟನ್ನು ಹಾಕಿ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಚೆನ್ನಾಗಿ ಅಂದರೆ ನೈಸಲ್ಲ, ತರಿ ತರಿಯಾಗಾದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸೊ ನಿಮ್ಮ ಮಕ್ಕಳಿಗೆ ಇದಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಹಾಕಿ, ಬಿಸಿ ಬಿಸಿ ಅನ್ನ, ಇದು ಚಟ್ನಿ ಪುಡಿ ಮತ್ತು ತುಪ್ಪ ಹಾಕಿ ಕಲಿಸ್ಕೊಡಿ. ಹಾಗಲಕಾಯಿ ಅಂತ ಅವರು ಗೆಸ್ ಮಾಡೋಕ್ಕೂ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಹಾಗಲಕಾಯಿ ಪಲ್ಯ ಪ್ರೀತಮ್ ಬಹುಶಃ ತಿನ್ಬೋದೇನೋ, ಅವ್ನು ಇದುವರೆಗೂ ತಿಂದಿಲ್ಲ, ಯಾಕಂದರೆ ಕಹಿ ಇರುತ್ತೆ, ಮಕ್ಳಿಗೆ ಇಷ್ಟ ಆಗಲ್ಲ. ಪ್ರಗತಿಗೆ ಮಾತ್ರ ನಾವು ತಿನ್ಸೋಕ್ಕೆ ಆಗಿಲ್ಲ. ಹಾಗಾಗಿ ಈ ಥರ ಮತ್ತು ಏನಾದರೂ ಹಿಂಗೆ ಮಾಡ್ಕೊಡ್ತೀನಿ, ಅವ್ರಿಗೆ ಗೊತ್ತೇ ಆಗೋದಿಲ್ಲ ಇದು ಹಾಗಲಕಾಯಿ ಅಂತ. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಅನ್ನಕ್ಕಂತೂ. ಅಥವಾ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇಟ್ಕೊಂಡು ಎಮರ್ಜೆನ್ಸಿ ಏನಾದರೂ ಮಾಡೋಕ್ಕಾಗಿಲ್ಲ ಅಂದರೆ ಒಂಥರ ಪಲ್ಯ ಮಾಡಿ ಅದ್ರ ಮೇಲೆ ಈ ಚಟ್ನಿ ಪುಡಿ, ತುಪ್ಪ ಹಾಕ್ಕೊಂಡು ಸೈಡಿಗೆ ಪಲ್ಯ ಅಥವಾ ಮೊಟ್ಟೆ ಪಲ್ಯ, ಮೊಟ್ಟೆ ಆಮ್ಲೆಟು ಏನಾಗುತ್ತೋ ಅದು, ಪೊಟ್ಯಾಟೊ ಫ್ರೈ ಏನೋ ಒಂದು ಸಿಂಪಲಾಗಿ ಮಾಡ್ಕೊಂಡು ತಿಂದ್ರೂ ಅವತ್ತಿಗೆ ಅಡುಗೆ ಆಗುತ್ತೆ. ಮತ್ತು ಇದರಲ್ಲಿ ಹಾಗಲಕಾಯಿ ಹಾಕಿದ್ದೀನಿ, ಮತ್ತು ಉದ್ದಿನ ಬೇಳೆ ಎಲ್ಲ ಹಾಕಿರೋದಕ್ಕೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು.
ನೀವು ಖಂಡಿತ ಇದನ್ನು ಕಹಿ ಅಂತಲ್ಲ, ನೀವು ಗೆಸ್ ಮಾಡೋಕ್ಕೂ ಸಾಧ್ಯ ಇಲ್ಲ, ಆ ಥರ ಇರುತ್ತೆ. ಟ್ರೈ ಮಾಡಿ ಹೆಂಗೆ ಬಂತು ರೆಸಿಪಿ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನನಗಂತೂ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಚಟ್ನಿ ರೆಸಿಪಿ, ಚಟ್ನಿ ಪುಡಿ ರೆಸಿಪಿ ಮಾಡೋದು ಅಂದರೆ ತುಂಬ ಇಷ್ಟ. ಇದೇ ಥರ ನಾನು ಕರಿಬೇವಿಂದ ಹಾಕಿ ಮಾಡಿದ್ದೆ, ಕರಿಬೇವು ಚಟ್ನಿ ಪುಡಿ, ಅದು ತುಂಬ ಟೇಸ್ಟಿಯಾಗಿತ್ತು. ಉದ್ದಿನ ಕಾಳಿನ ಚಟ್ನಿ ಪುಡಿ ಅದು ಸಖತ್ತಾಗುತ್ತೆ. ಸೊ ನೀವು ಟ್ರೈ ಮಾಡಿ ಯಾವುದಾದ್ರೂ ಡಿಫ್ರೆಂಟ್ ಡಿಫ್ರೆಂಟಾಗಿ, ಮತ್ತು ನನಗೆ ಹೇಳಿ ನೀವು ಯಾವ್ದು ಟ್ರೈ ಮಾಡಿದ್ರಿ.
ಸುಮಾರು ಜನದ ಕಂಪ್ಲೇಂಟ್ ಏನಂತ ಅಂದರೆ, ಅಕ್ಕ ಅಡುಗೆ ಮನೆ ಜಾತ್ರೆ ಥರ ಕಾಣಿಸ್ತಾ ಇದೆ ಅಂತ. ಅಡುಗೆ ಮನೆ ತುಂಬ ಚಿಕ್ಕದು ಇದು. ಅದಕ್ಕೂ ಮೊದಲಿಗೆ ನಾನು ಕಿಚನ್ ಮೇಕ್ ಓವರ್ ಮಾಡಿದಾಗಲೇ ಹೇಳಿದ್ದೆ, ಇದು ವಾಲ್ ಇದೆಯಲ್ಲ, ಇದು ಟೈಲ್ಸ್, ಇದು ಓನರ್ ಹಾಕ್ಸಿರೋದು. ನಾನೇನಾದ್ರೂ ಈ ಟೈಲ್ಸ್ ತೆಗ್ಸಕ್ ಹೋದ್ರೆ ಓನರು ನನ್ನನ್ನು ಮನೆಯಿಂದಾನೇ ತೆಗೆಸ್ಬಿಡ್ತಾರೆ. ಹೊಸ ಮನೆ. ಆಮೇಲೆ ಇದು ಸ್ಟಿಕ್ಕರ್ ಏನಾದ್ರು ಅಂಟ್ಸಕ್ಕೆ ಎಲ್ಲ ಆಪ್ಷನ್ ಹೇಳಿದ್ರಿ ಅಲ್ವಾ, ಅದನ್ನು ಅಂಟ್ಸ್ಬೋದು, ಹಂಗೇನಿಲ್ಲ. ಟೈಲ್ಸ್ ಮೇಲೆ ಏನಾದ್ರು ಮಾರ್ಕ್ ಬಿದ್ಬಿಟ್ರೆ ಅಥವಾ ಗಮ್ ಹೋಗಿಲ್ಲ ಅಂತ ಅಂದ್ರೆ ಚೆನ್ನಾಗಿರಲ್ಲ. ನಮ್ದಾದ್ರೆ ನಾವ್ ಏನಾದ್ರೂ ಒಂದ್ ರಿಸ್ಕ್ ತಗೋಬೋದು, ಬಾಡಿಗೆ ಮನೇಲಿ ನಾವ್ ಆ ಥರ ಎಲ್ಲ ತಗೊಳಕ್ ಆಗಲ್ಲ. ಹಳೆ ಮನೆ ಆಗಿದ್ರು ಬೇಕಾದ್ರೆ ಏನೋ ಮಾಡ್ಬೋದಾಯ್ತು. ಈಗ ತಾನೇ ಕಟ್ಟಿರೋ ಮನೆಗೆ ನಾನು ಟೈಲ್ಸ್ ಎಲ್ಲ ಚೇಂಜ್ ಮಾಡ್ತೀನಿ ಅಂದ್ರೆ ಚೆನ್ನಾಗಿರಲ್ಲ. ಸೊ ಇದು ಹೂವು ಹೂವು ಇರೋದಕ್ಕೆ ಸ್ವಲ್ಪ ನಾನು ಏನ್ ಇಟ್ಟಿದ್ದೀನಿ ಮಿನಿಮಲ್ ಆಗಿ ಇರೋದು, ಆ ಹೂವು ಜಾಸ್ತಿ ಇರೋದಕ್ಕೆ ಹೆಚ್ಚು ಅಂತ ಅನ್ಸುತ್ತೆ. ಮತ್ತೆ ತುಂಬಾ ಚಿಕ್ಕ ಜಾಗ. ಇಲ್ಲಿ ನಾನು ಏನು ಕಟ್ಟಿಂಗ್ ಗಿಟ್ಟಿಂಗ್ ಏನೂ ಮಾಡಲ್ಲ, ಬರೀ Cooking ಅಷ್ಟೇ ಮಾಡೋದು. ಸೊ ಈ ಜಾಗ ನೋಡಿ, ಫುಲ್ಲು ಇದು ಖಾಲಿ ಬಿಟ್ಕೊಂಡಿದ್ದೀನಲ್ಲ, ಇದು ಬಂದ್ಬಿಟ್ಟು ತರಕಾರಿ ಕಟ್ ಮಾಡೋಕ್ಕೆ, ಅದಕ್ಕೆ ಇಲ್ಲೇ ಡಸ್ಟ್ಬಿನ್ ಇಟ್ಕೊಂಡಿದ್ದೀನಿ. ಇಲ್ಲೇ ಕಟ್ ಮಾಡ್ತೀನಿ, ಡಸ್ಟ್ಬಿನ್ ಒಳಗಡೆ ಹಾಕ್ತೀನಿ. ಸೊ ಇಲ್ಲಿಂದ ಅಲ್ಲಿ ತಗೊಂಡೋಗಿ ಒಗ್ಗರಣೆ ಹಾಕೊಳ್ತೀನಿ. ಇದು ಫುಲ್ಲು ಖಾಲಿ ಇದೆ, ಇದು ನನಗೆ ಬೇಕು. ಯಾಕೆಂದ್ರೆ ಒಬ್ರು ಹಂಗೆ ವೀವರ್ ಕೇಳಿದ್ರಿಲ್ಲ, ಇದರಲ್ಲಿ ಊಟನೂ ನಾವು ಹೀಟ್ ಮಾಡ್ಕೋಬೋದಾ ಅಂತ. ಹಾಂ, ಊಟನೂ ಬಿಸಿ ಮಾಡ್ಕೋಬೋದು. ಹೇರ್ ಫ್ರೈಯರ್ ಬೇಕು. ಅವನ್ ಮತ್ತೆ ಏರ್ ಫ್ರೈಯರ್ ಎರಡರಲ್ಲಿ ಯಾವ್ದು ಬೆಸ್ಟು ಅಂತ ಕೇಳಿದ್ರೆ ನನ್ನ ಹತ್ರ ಇದೊಂದೇ ಇರೋದು. ಸೊ ಹಂಗೆ ಕಂಪೇರ್ ಮಾಡಿ ಹೇಳೋಷ್ಟು ನಂಗೆ ಗೊತ್ತಿಲ್ಲ. ಅಕಸ್ಮಾತ್ ಅದು ತೊಗೊಂಡ್ರೆ ನಾನು ಎರಡರಲ್ಲೂ ಏನು ಡಿಫ್ರೆನ್ಸ್ ಅಂತ ನಿಮಗೆ ಹೇಳ್ಬೋದು. ನೋಡೋಣ, ತೊಗೊಳ್ಳೋ ಪ್ಲ್ಯಾನ್ ಇದೆ, ತೊಗೊಂಡಾಗ ಹೇಳ್ತೀನಿ. ಈರುಳ್ಳಿದು ಮತ್ತೆ ಇದೆಲ್ಲ ಇಲ್ಲೇ ಇರಬೇಕಿತ್ತು, ಸಣ್ಣ ಪುಟ್ಟದೆಲ್ಲ ಇಲ್ಲೇ ಅಡುಗೆ ಮನೇಲಿ ಇರ್ಬೇಕು, ಇನ್ನೆಲ್ಲಿಡೋಕ್ಕಾಗತ್ತೆ ಅದನ್ನಲ್ವಾ, ಅದಕ್ಕೆ ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತೆ ನನಗೆ ಪ್ಲಾಂಟ್ ಇಷ್ಟ, ಹಂಗಾಗಿ ಅಲ್ಲೊಂದು ಇಲ್ಲೊಂದು ಗಿಡಗಳನ್ನ ಇಟ್ಟಿರ್ತೀನಿ ಚೆನ್ನಾಗಿ ಚಿಕ್ಕ ಚಿಕ್ಕದಾಗೆ. ಅದು ಬಿಟ್ಟರೆ ಇಲ್ಲೊಂದು ಆರ್ಟಿಫಿಷಿಯಲ್ ಫ್ಲವರ್ ಹಾಕಿದ್ದೆ, ತೆಗ್ದೆ ನಾನು, ಅದು ಬೇಡ ಅಂತ ಹೇಳಿ. ಇನ್ನೇನೂ ಇಲ್ಲ, ಇರೋದೇ ಇಷ್ಟ ಅಲ್ಲ ಅಡುಗೆ ಮನೆ. ಇದ್ರೊಳಗೆ ಇಷ್ಟು ಇಟ್ಕೊಂಡಿಲ್ಲ ಅಂತಂದ್ರೆ ಎಲ್ಲ ತೆಗೆದ್ಬಿಟ್ರೆ ಇರ್ವಾನ ಖಾಲಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸಲ್ಲ. ಹಂಗಾಗಿ ನಾನು ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡಿದ್ದೀನಿ. ಈ ಮನೆಗೆ ಏನು ಸೂಟ್ ಆಗುತ್ತೋ ಅಷ್ಟು, ಅಷ್ಟೇನೆ. ಇನ್ನೇನು ಇಲ್ಲಿ ಫುಲ್ಲು ಜಾಗ ಕೊಟ್ಟಿದ್ದಾರೆ, ಬಾಕ್ಸ್ ಇಟ್ಟಿದ್ದೀನಿ, ಅದು ಅಲ್ಲಿ ಇಲ್ಲಿ ಮಿಕ್ಸ್ ಮ್ಯಾಚ್ ಆಗಿದೆ, ಅದನ್ನ ನೀಟಾಗಿ ಜೋಡಿಸ್ಕೊಳ್ಬೇಕು ಅಷ್ಟೇನೆ. ಇದು ಹೂವು ಇರೋದಕ್ಕೆ ಒಂದು ವಾಸ್ ಇಟ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ನಿಜ ಹೇಳ್ಬೇಕಂದ್ರೆ ವೈಟ್ ಕಲರ್ ಏನಾದ್ರು ಬ್ಯಾಕ್ಗ್ರೌಂಡ್ ಆಗಿದ್ರೆ, ಇದು ಫ್ಲವರ್ ಇಲ್ದಲೆ ಬರೀ ಕ್ರೀಮ್ ಅಥವಾ ವೈಟ್ ಕಲರ್ ಆಗಿದ್ರೆ ಇದು ಸಖತ್ತಾಗಿ ಕಾಣಿಸ್ತಾ ಇತ್ತು. ಇದು ಕ್ರೀಮ್ ಇದೆ, ಫುಲ್ ವೈಟ್ ಇದ್ಬಿಟ್ಟಿದ್ರೆ ಅವ್ರು ಇದಕ್ಕೆ ಮ್ಯಾಚ್ ಮಾಡಕ್ ಹೋಗಿ ಹಿಂಗ್ ಮಾಡಿದ್ದಾರೆ.
ಎಷ್ಟು ನೀಟಾಗಿ ಇಟ್ಕೋಬೋದಾಗಿತ್ತು. ಇನ್ನೊಂದು ಆಯಿಲ್ ಡಿಸ್ಪೆನ್ಸರ್ದು ಒಂದು ಟ್ರೇ ಇಟ್ಕೊಂಡಿದ್ದೀನಿ, ಕಾಫಿ ಟೀದು ಒಂದು ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ. ಮೊಟ್ಟೆ ನಾವು ಫ್ರಿಜ್ಜಲ್ಲಿ ಇಕ್ಕಲ್ಲ, ಯಾಕೆಂದರೆ ಫ್ರಿಜ್ಜಲ್ಲಿ ಇರೋ ಅಷ್ಟು ಮೊಟ್ಟೆ ನಮ್ಮ ಮನೇಲಿ ಇರೋದೇ ಇಲ್ಲ. ನಾವು ನಾನ್ ವೆಜ್ ತಿನ್ನಲ್ಲೇ ಇರೋದಕ್ಕೆ ಮೊಟ್ಟೆ ಬೇಗ ಖಾಲಿ ಆಗ್ಬಿಡುತ್ತೆ. ಪ್ರಗತಿಗೂ ಮೊಟ್ಟೆ ಬೇಕು, ಎಲ್ಲರಿಗೂ ಬರೀ ಮೊಟ್ಟೆ ಮೊಟ್ಟೆ. ಹಂಗಾಗಿ ಇಲ್ಲೇ ಇಟ್ಕೊತೀನಿ. ಅದು ಇವತ್ತು ತರ್ತೀವಿ, 2 ಡೇಸ್ ಖಾಲಿ ಆಗುತ್ತೆ, ಮತ್ತೆ ಫಿಲ್ ಮಾಡ್ಬೇಕಂತ ಹೇಳಿ ಮೊಟ್ಟೆದೊಂದು ಟ್ರೇ. ಅದು ನಾನು ಇಕ್ಕಿರೋದನ್ನು ಹೇಳಿದ್ದೀನಿ. ಎಂತಕ್ಕೆ ಅಂದರೆ ಗ್ಯಾಸ್ ಪೈಪ್ ಕಾಣಿಸುತ್ತೆ ಅಲ್ಲಿ, ಅದು ತೆಗೆದ್ಬಿಟ್ರೆ ಇನ್ನೂ ಅಸಹ್ಯವಾಗಿ ಕಾಣಿಸುತ್ತೆ. ಅದನ್ನು ಕವರ್ ಮಾಡೋದಕ್ಕೋಸ್ಕರನ ಅಲ್ಲೊಂದಿಷ್ಟು ಥಿಂಗ್ಸ್ ಇಟ್ಟಿದ್ದೀನಿ. ಬಿಟ್ಟರೆ ಶೆಲ್ಫು ಆ ಕಡೆನೇ ಬೇಸನ್ ಕೊಟ್ಟಿದ್ದಾರೆ. ಅಕ್ಕ ಪಾತ್ರೆ ಹೆಂಗೆ ತೊಳಿತೀರಾ, ಅಲ್ಲಿ ಜಾಗನೇ ಇಲ್ಲ ಅಂತ. ನಾನು ಇಮಿಡಿಯೇಟಾಗಿ ಪಾತ್ರೆ ತೊಳ್ಕೊಂಬಿಡ್ತೀನಿ, ಬಿಡೋದೇ ಇಲ್ಲ. ಅವಾಗ ಅವಾಗ ಏನು ಮಾಡೋಕ್ಕಾಗಲ್ಲ, ಇರೋ ಸ್ಪೇಸ್ನ ಹೆಂಗೋ ಮಾಡಿ ಅಡ್ಜಸ್ಟ್ ಮಾಡ್ಕೋಬೇಕಲ್ವಾ. ಅದಕ್ಕೋಸ್ಕರ ಇರೋದ್ರಲ್ಲೇನೆ ಏನೋ ಮಾಡಿಕೊಂಡು ತಾವು ಹಿಂಗೆ ಬಂದರೆ ಲೈಟ್ ನನ್ನ ಮುಖದ ಮೇಲೆ ಬೀಳುತ್ತೆ. ಇರೋದ್ನಲ್ಲೇ ಏನೋ ಒಂದಿಷ್ಟು ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಏನಾಗುತ್ತೆ ಗೊತ್ತಾ, ಲೈಫಲ್ಲಿ ಕಂಪ್ಲೇಂಟ್ ಮಾಡ್ತಾ ಹೋದರೆ ಪ್ರತಿಯೊಂದು ಸಮಸ್ಯೆ ಅನಿಸ್ತಾ ಹೋಗುತ್ತೆ. ಇರೋದನ್ನ ಒಪ್ಕೊಂಡು ಹೋಗ್ತಾ ಇದ್ರೆ ಪ್ರತಿಯೊಂದು ಖುಷಿ ಅಂತ ಅನಿಸುತ್ತೆ. ಸೊ ಜಾತ್ರೆ ಅಂತ ಕಮೆಂಟ್ ಮಾಡಿದ್ರಿ, ಅದ್ರ ಒಬ್ರಿಗೆ ಮಾಡಿದ್ರೆ ನಾನು ರೆಸ್ಪಾನ್ಸ್ ಮಾಡಲ್ಲ. 3-4 ಜನ ಅಂದರೆ ನನ್ನ ವ್ಯೂವರ್ಸ್, ಒಳ್ಳೆ ವ್ಯೂವರ್ಸ್ ಕೂಡ ಕಮೆಂಟ್ ಮಾಡಿದ್ರಿ. ಆದರೆ ಇದನ್ನ ವಾಲ್ಪೇಪರ್ ಚೇಂಜ್ ಮಾಡಿ ಅಂತ. ಅದು ವಾಲ್ಪೇಪರ್ ಅಲ್ಲ, ಟೈಲ್ಸ್ ಇರೋದೇ ಹಾಗೆ, ನಾನು ಹಾಕಿದ್ದಲ್ಲ, ಓನರ್ ಹಾಕ್ಸಿರೋದು, ಏನು ಮಾಡೋಕ್ಕಾಗಲ್ಲ. ನನಗೆ ಫಸ್ಟೇ ಗೊತ್ತಿರಲಿಲ್ಲ ಈ ಮನೆ ಏನಂತಂದರೆ, ಇಂಟೀರಿಯರ್ ವರ್ಕ್ ಆಗಕ್ಕೆ ಮುಂಚೆಗೆ ನಾವು ಟೋಕನ್ ಅಡ್ವಾನ್ಸ್ ಕೊಟ್ಬಿಟ್ಟಿದ್ರು ನಮ್ಮ ಮನೆಯವರು, ಅಂತ ಒಳ್ಳೆ ಜನ ನಾವು. ಏನೂ ರೆಡಿ ಇರಲಿಲ್ಲ, ಇದೆಲ್ಲ ಖಾಲಿ ಇದ್ದಿದ್ದು ನೋಡಿ ನಾವು ಓಕೆ ಮಾಡಿದ್ದು. ಆಮೇಲೆ ಬಂದು ಸಡನ್ನಾಗಿ ನೋಡಿದಾಗ ಈ ಥರ ಕಲರಲ್ಲಿ ಹಿಂಗೆ ಸೆಲೆಕ್ಟ್ ಮಾಡಿ ಅವ್ರು ಮಾಡಿದ್ರು, ಅದಾಯಿತು. ಇನ್ನು ಇವತ್ತಿನ ವ್ಲಾಗ್ನ ಕೂಡ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆಮೇಲೆ ನಾನು ನಿಮಗೆ ಹೇಳದ್ನಲ್ಲ, ಲೈಫಲ್ಲಿ ನಾನೊಂದೊಂದಿಷ್ಟು ವಿಚಾರಗಳನ್ನ ಚೇಂಜ್ ಮಾಡ್ಕೊಂಡಿದ್ದೀನಿ, ಅಂದರೆ ರೂಲ್ಸ್ನ. ಅದೇ ಥರ ಲೈಫಲ್ಲಿ ನೀವು ಯಾವುದೋ ಒಂದನ್ನು ನಂಬ್ಕೊಂಡಿರ್ತೀರಾ, ಇದಂದರೆ ಇದಾಗಲ್ಲ, ಇದ್ರ ಬದಲಿಗೆ ಈ ರೂಲ್ಸ್ನ ಆ್ಯಡ್ ಮಾಡಿಕೊಂಡ್ರೆ ಲೈಫ್ ಚೆನ್ನಾಗಿರುತ್ತೆ ಅಂತ. ಅದು ಯಾವ ರೂಲ್ಸು ನಿಮ್ಗೆ ಏನು ಅನಿಸುತ್ತೆ ಅದು ನನ್ನ ಕಮೆಂಟ್ ಸೆಕ್ಷನಲ್ಲೇ ಹೇಳಿ. ನನಗೂ ಹೆಲ್ಪ್ ಆಗುತ್ತೆ, ನನ್ನಂತ ಎಷ್ಟೋ ಜನ ಕಮೆಂಟ್ಸ್ನ ಓದೋರಿಗೆ ಆ ಒಂದು ಐಡಿಯಾ ಬರುತ್ತೆ, ಹೌದಲ್ವಾ, ಇದು ಬೆಸ್ಟ್ ಅಂತ. ಯಾವಾಗಲೂ ನಾನು ಹೇಳ್ತೀನಿ, ತಪ್ಪು ಮಾಡೇನೆ ತಿದ್ಕೋಬೇಕು ಅಂತ ಅಲ್ಲ, ಇನ್ನೊಬ್ರು ತಪ್ಪು ಮಾಡಿ ಅವ್ರಿಗೊಂದು ಇದಾಗತ್ತೆ ಗೊತ್ತಾ, ಅದನ್ನು ನೋಡಿ ಕೂಡ ನಾವು ತಿದ್ಕೊಂಡು ಸರಿ ಹೋಗ್ಬೋದು. ನಮ್ಮ ಲೈಫಲ್ಲೇ ತಪ್ಪು ನಡಿಬೇಕು, ನಮ್ಮ ಲೈಫಲ್ಲೇ ಎಡವಟ್ ಆಗಬೇಕು ಅಂತ ಏನೂ ಇಲ್ಲ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಕ್ಷಮಿಸ್ಬಿಡಿ, ಯಾಕೆಂದರೆ ಕಂಟಿನ್ಯೂಸ್ ಆಗಿ ವ್ಲಾಗ್ ಹಾಕೋಕ್ಕಾಗಲಿಲ್ಲ, ನಿನ್ನೆ ಗ್ಯಾಪ್ ಆಯಿತು. ಸೊ ಸಾರಿ, ಟ್ರೈ ಮಾಡ್ತೀನಿ ನನ್ನ ಕೈಲಿ ಆದಷ್ಟು. ನಿಮಗೆ ಗೊತ್ತು ನನ್ನ ಪರಿಸ್ಥಿತಿ, ಮಕ್ಕಳು, ಯೂಟ್ಯೂಬು, ಮನೆ ಎಲ್ಲ ಒಬ್ರ ಕೈಲೇ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಆದರೂ ಇಷ್ಟು ಮಾಡ್ತಾಯಿದ್ದೀನಿ, ಅದು ನನಗೆ ಖುಷಿ ಇದೆ. ನೀವು ಯಾರಾದರೂ ಹೆಣ್ಮಕ್ಳು ಮಾಡೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ ಅಂತ ಕೂತ್ಕೊಂಡಿದ್ರೆ ಹಂಗೆ ಅನ್ಕೋಬೇಡಿ, ಆಗುತ್ತೆ, ಮಾಡಿ ಅಷ್ಟೇ. ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.